ಹಾಯ್, ಹಲೋ, ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತಾ ಇದ್ದೀನಿ. ಇವತ್ತು ನಾನು ಇನ್ನೊಂದು ನಿಮಗೆ ಬ್ಯೂಟಿ ಟಿಪ್ಸ್ನೊಂದಿಗೆ ಬಂದಿದ್ದೀನಿ. ಅದು ಯಾವ ರೀತಿ ಮಾಡೋದು, ಹೇಗೆ ಹಚ್ಚೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಟ್ಯಾನ್ ಎಲ್ಲ ರಿಮೂವ್ ಆಗಿದೆ. ತುಂಬ ಚೆನ್ನಾಗಿ ರಿಸಲ್ಟ್ ಕೊಡ್ತಾ ಇದೆ ಇದು. ನೀವು ಮನೆಯಲ್ಲಿ ಟ್ರೈ ಮಾಡಿ. ಬನ್ನಿ, ಯಾವ ರೀತಿ ಅದು ರೆಡಿ ಮಾಡೋದಂತ ನೋಡೋಣ. ಇಲ್ಲಿ ಒಂದು ಬೌಲ್ನಲ್ಲಿ ಸ್ವಲ್ಪ ಮುಲ್ತಾನಿ ಮಿಟ್ಟಿನ ತೆಗೆದುಕೊಂಡಿದ್ದೀನಿ ನಾನು. ಅದಕ್ಕೆ ಸ್ವಲ್ಪ ಕಾಫಿ ಪೌಡರ್ನು ಕೂಡ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಮೊಸರನ್ನು ಕೂಡ ಹಾಕ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮೊಸರಿಗೆ ಸ್ವಲ್ಪ ಗಟ್ಟಿ ಇದ್ದರೆ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಬೇಕು. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಗಂಟಿಲ್ಲದಾಗೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ಮುಖಕ್ಕೆ ಈ ರೀತಿ ಹಚ್ಚಬೇಕು. ಎಲ್ಲ ಕಡೆ ಮುಖಕ್ಕೆ ಚೆನ್ನಾಗಿ ಹಚ್ಚಬೇಕು. ತುಂಬ ಚೆನ್ನಾಗಿದೆ ಇದು. ನೀವು ಮನೆಯಲ್ಲಿ ಮಾಡಿ. ನನ್ನದು ಟ್ಯಾನ್ ಇದ್ದೆ, ಟ್ಯಾನ್ ಎಲ್ಲ ರಿಮೂವ್ ಆಗಿಬಿಟ್ಟಿದೆ. ಏನಿಲ್ಲ ಈಗ ಟ್ಯಾನ್. ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ ಇದು. ನೀವು ಮನೆಯಲ್ಲಿ ಮಾಡಿ. ಈ ಥರ ಎಲ್ಲ ಕಡೆ ಹಚ್ಚಬೇಕು. ಕಣ್ಣಿನ ಕೆಳಗಡೆ ಎಲ್ಲ ಟ್ಯಾನ್ ಇದ್ರೆಲ್ಲ ಹೋಗುತ್ತೆ. ಕೈಗೂ ಹಚ್ಬೋದು. ಕೈಗೂ ಹಚ್ತಾ ಇದ್ದೀನಿ ನಾನು. ಕೈಗಳಿಗೂ ಹಚ್ತಾ ಇದ್ದೀನಿ. ಈ ರೀತಿ ಎರಡು ಕೈಗಳಿಗೂ ಹಚ್ಚಿ ಚೆನ್ನಾಗಿ ಹಚ್ಚಿ ಒಂದು 20 ಮಿನಿಟ್ಸ್ ಇದನ್ನು ಇಡಬೇಕು. 20 ಮಿನಿಟ್ಸು ಈಗ ಇಡ್ತಾ ಇದ್ದೀನಿ ನಾನು. ಮತ್ತೆ ಸಿಗ್ತೀನಿ. ಈಗ ನೋಡಿ, ಇದು ಒಣಗಿದೆ, ಎಲ್ಲ ಒಣಗಿದೆ. 20 ಮಿನಿಟ್ಸ್ ಆಯಿತು. ಈಗ ಇದನ್ನು ವಾಶ್ ಮಾಡ್ತಾಯಿದ್ದೀನಿ. ನೋಡಿ, ಕೈಯೆಲ್ಲ ವಾಶ್ ಮಾಡ್ತಾಯಿದ್ದೀನಿ. ಕ್ಲೀನ್ ಆಗುತ್ತೆ. ಇದು ಟ್ಯಾನೆಲ್ಲ ರಿಮೂವ್ ಮಾಡುತ್ತೆ ಇದು ಮೆಡಿಸಿನ್. ನೀವು ಮನೆಯಲ್ಲಿ ಮಾಡಿ. ಮುಲ್ತಾನಿ ಮಿಟ್ಟಿ ತುಂಬ ಒಳ್ಳೆಯದು ಮುಖಕ್ಕೆ. ಈಗ ಮುಖ ವಾಶ್ ಮಾಡ್ತಾಯಿದ್ದೀನಿ ನೋಡಿ. ಚೆನ್ನಾಗಿ ಬಂದಿದೆ ನೋಡಿ, ಕ್ಲೀನಾಗಿದೆ. ಟ್ಯಾನ್ ಎಲ್ಲ ಏನಿಲ್ಲ ಮುಖದಲ್ಲಿ. ಒಂದು ವಾರದಲ್ಲಿ 2 ಸಲ ಮಾಡಿದರೆ ಸಾಕು, ತುಂಬ ಚೆನ್ನಾಗಿ ಆಗಿಬಿಡುತ್ತೆ ಮುಖ. ಕ್ಲೀನ್ ಆಯಿತು, ಮುಖದಲ್ಲಿ ಏನೂ ಟ್ಯಾನ್ ಇಲ್ಲ, ಪಿಂಪಲ್ಸ್ ಏನೂ ಇರಲ್ಲ, ಎಲ್ಲ ಕ್ಲಿಯರ್ ಆಗಿಬಿಡುತ್ತೆ. ಇದು ಮುಲ್ತಾನಿ ಮಿಟ್ಟಿ, ಕಾಫಿ ಪೌಡರ್ ಮತ್ತು ಮೊಸರು ಸೇರಿಸಿ ಹಚ್ಚೋದರಿಂದ. ನೀವು ಮನೆಯಲ್ಲಿ ನೋಡಿ ಟ್ರೈ ಮಾಡಿ, ನಿಜವಾಗ್ಲೂ ರಿಸಲ್ಟ್ ನಿಮಗೆ ಸಿಗುತ್ತೆ. ತುಂಬ ಚೆನ್ನಾಗಿ ಬಂದಿದೆ ನೋಡಿ ಮುಖ ಎಲ್ಲ.
Thank you so much. ನನ್ನ ವಿಡಿಯೋ ನೋಡಿದ್ದಕ್ಕಾಗಿ. ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಬಾಯ್ ಬಾಯ್.